ವೀಣಾ ಎಚ್ ದೇಸಾಯಿ.
ಈಗಿನ ದುಬಾರಿ ದುನಿಯಾ ಅನಿವಾರ್ಯವಾಗಿತ್ತಾ ಅಥವಾ ಮಾಡಲೇಬೇಕಾಗಿತ್ತಾ?
ಅನಿವಾರ್ಯವಾಗಿದೆ.
ಹೇಗೆ ಹೇಳ್ತೀರಾ?
ಏನು ಮಾರ್ಕೆಟ್ ಬೆಲೆ ಎಲ್ಲ ಎಲ್ಲನೂ ನೂರು ರೂಪಾಯಿ, ಎಂಬತ್ತು ರೂಪಾಯಿ ಕೆ ಜಿ ಎಲ್ಲನೂ, ತೊಗರಿಬೇಳೆ, ಉದ್ದಿನಬೇಳೆ, ನಮ್ಮ ಗ್ರಾಹಕರಿಗೆ ಎಲ್ಲನೂ ಇದು ಜಾಸ್ತಿ ರೇಟೇ ಇದು.
ನಮ್ಗೆ ಪೆನ್ಷನ್ ಇಲ್ದವ್ರಿಗೆ ತುಂಬ ಕಷ್ಟ ಆಗ್ತದೆ.
ಈಗ ಪೆನ್ಷನ್ ಇರಲಾರ್ದೆ ನಮಗೆಲ್ಲ ಕಷ್ಟ ಆಗ್ತದೆ. ನಾವೆಲ್ಲ ಜೀವನ ನಡ್ಸ್ಕೊಂಡು ಹೋಗ್ತಿದ್ದೀವಿ, ಇಲ್ಲ ಅಂತಲ್ಲ. ತರಬೇಕು, ಅನಿವಾರ್ಯ ಅಲ್ಲ, ನಮಗೆ ತರಬೇಕಲ್ಲ, ಅದನ್ನ ತಂದು ತಿನ್ನಬೇಕು.
ಆದ್ರೆ ಪದೇ ಪದೇ ಏರಿಸ್ತಾರಲ್ಲ.
ಹಾಂ, ಯಾವಾಗಲೂ ಹಾಲಿನ ದರ ಏರ್ಸೋದು, ಎಲೆಕ್ಟ್ರಿಕ್ ಬಿಲ್ ಏರ್ಸೋದು, ಬಸ್ ಚಾರ್ಜ್ ಏರ್ಸೋದು, ಇದು ಯಾರಿಗೆ ಬೇಕಾಗಿತ್ತು?
ಹಾಂ, ಇಲ್ಲ ಸಿಲಿಂಡ್ರ್ ಅದು ಎಲ್ಲ ಏರ್ಸ್ಕೊಳ್ತಾನೆ ಫ್ರೀ ಮಾಡೋದು.
ಹಾಂ, ಒಂದು ಕಡೆ ಏರ್ಸೋದು, ಒಂದು ಕಡೆ ನೀವು ಎಲ್ಲರಿಗೂ ಫ್ರೀ ಕೊಡೋದು.
ಅಲ್ಲಿ ಫ್ರೀ ಅಂತಾರೆ, ನಮ್ಗನ್ನ ಕೆತ್ತಾರೆ ಮತ್ತೆ ಹೊಳ್ಳಿ.
ಹಾಂ, ನಮ್ಮ ಮಧ್ಯಮ ವರ್ಗದವರಿಗೆ ಭಾಳ ಪ್ರಾಬ್ಲಮ್ ಆಗಿದೆ ನಮಗಿದು.
ಹಾಂ, ಅದು ಹೇಳ್ತೀನಿ. ಆಮೇಲೆ ನಮ್ಗೆ ರೇಷನ್ ಕಾರ್ಡ್ ಇಲ್ಲ.
ಶ್ರೀಮಂತರು ನಡೀತದ, ಬಡವ್ರಿಗೆ ನಡೀತದೆ. ಮಧ್ಯಮ ವರ್ಗದವರಿಗೆ ನಾವು ಪೆನ್ಷನ್ ಇಲ್ಲ ನಮಗೆಲ್ಲ, ನಾವೆಲ್ಲ ಹೆಂಗೆ ಜೀವನ ನಡೆಸ್ಬೇಕು? ಮನೆ ಜೀವ ಭೂಮಿ ಮೇಲೆ ಹುಟ್ಟಿದೀವಿ ಅಂದಮೇಲೆ ಏನಾದರೂ ತಿನ್ನುವ ತುಟ್ಟಿ ಆದ್ರೂ ತಂದು ತಂದು ತಿನ್ಬೇಕು ನಾವು. ಇದು ನಮಗೆ ಬಿಡುಗಡೆ ಇಲ್ಲ. ಅದಕ್ಕೇನು ಹೇಳೋದ್ರಿ, ಹೆಂಗಸರಿಗೆಲ್ಲ ಫ್ರೀ ಚಾರ್ಜ್ ಕೊಟ್ಬಿಡೋದು. ಅದನ್ನ ಈಗ ಒಂದೂವರೆ ಎರಡು ವರ್ಷದಿಂದ ನಾವು ಫ್ರೀ ಫ್ರೀ ಅಂತ ಅವ್ರಿಗೆಲ್ಲ ಫ್ರೀ ಓಡಿಸಿ, ಈಗೆಲ್ಲದು ಒಂದು ಮತ್ತು ಮ ಬಸ್ಸಿನ ಚಾರ್ಜಲ್ಲಿ ಈ ಗಂಡಸ್ ಗಂಡಸ್ರ ಮೇಲೆ ಅದೇ ಹೊರೆ ಇದೆಯಲ್ಲ. ಹೌದಾ?
ಆಮೇಲೆ ನಿಮಗೆ ಅದು ಸಿದ್ರಾಮನ್ ದುಡ್ಡು ಬರಂಗಿಲ್ಲ.
ಈಗ ನಮ್ಮ ಮಕ್ಕಳಿಂದನೇ ಟ್ಯಾಕ್ಸ್ ಇಸ್ಕೊಂಡು, ನಮ್ಮ ಗಂಡನ ಕಡೆಯಿಂದ ದುಡ್ಡು ಇಸ್ಕೊಂಡು ನಮಗೆ ಎಲ್ಲ ಮ ಇದು ಮಾಡೋದು ಕೊಡೋದು. ಅವ್ರು ಏನು ಫ್ರೀ ಕೊಡೋದು ಯಾವ್ದಕ್ಕದು? ಬೇಕಾಗಿಲ್ಲ ಫ್ರೀ ಕೊಡೋದು. ಅದನ್ನು ಕಡಿಮೆ ಮಾಡಬೇಕಷ್ಟೇ, ಮತ್ತೇನಿಲ್ಲ.
ಆಮೇಲೆ ಕೆಲವು ಮಂದಿ ಸಿದ್ರಾಮನ್ ದುಡ್ಡು ನಮಗಿಲ್ಲೇ ಇಲ್ಲ ದುಡ್ಡು.
ನಮ್ಮಂಥವ್ರಿಗೆಲ್ಲ ಸಿದ್ದರಾಮಯ್ಯಂದು ಏನೂ ಉಪಯೋಗ ಇಲ್ಲ ನಮಗೆ. ಇನ್ನೂ ಕರೆಂಟ್ ಬಿಲ್ ಒಂದು ಫ್ರೀ ಅದ, ಅದೇಂದು ಜಾಸ್ತಿ ಆಗ್ತಾವೆ ಗೊತ್ತಿಲ್ಲ.
ಏನೂ ಉಪಯೋಗ ಇಲ್ಲ.
ಈಗೇನು ಬಿಲ್ ಏರ್ಸಿದಾರೆ, ಅದೇನು ನಮಗೆಲ್ಲ ಜಾಸ್ತಿ ಎಂದು ಬರ್ತದೆ ಬಿಲ್ಲು ಗೊತ್ತಿಲ್ಲ.
ಅಲ್ಲ, ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ದರ ಅಂತ ಮಾಡಿದ್ರು.
ಎಷ್ಟು ತಿರುಗಾಡ್ತೀವಿ ರೀ ನಾವು, ಎಷ್ಟು ವಯಸ್ಸು ಅಷ್ಟು ಎಷ್ಟು ಅಡ್ಡಾಡ್ತೀವಿ ನಾವು.
ನಮ್ಗೇನು ಯೂಸ್ ಉಪಯೋಗ ಇಲ್ಲ ಅದು. ವಯಸ್ಸಾದವ್ರು ಏನು ಆಮೇಲೆ ಹುಡ್ರು ಸ್ಕೂಲಿಗೆ ಹೋಗೋರ್ಗೆ, ವೃದ್ಧರಿಗೆ ಭಾಳ ತ್ರಾಸ ಆಗ್ತದೆ
ಹಾಂ, ಮಾರ್ಕೆಟ್ಗೆ ಬಿಸ್ನೆಸ್ದಾರಿಗೆ ಉಪಯೋಗ, ನಮ್ಮಂಥ ಗ್ರಾಹಕರಿಗೆ ಏನೂ ಉಪಯೋಗ ಇಲ್ಲ ನಮಗೆಲ್ಲ. ನಾವೆಲ್ಲ ಮನ್ಯಾಗ ಕೂತು ಅಡುಗೆ ಮಾಡ್ಕೊ ಊಟ ಮಾಡ್ಕೊಂಡ್ರೆ ಅಷ್ಟೇ ನಾವು ಇರೋದು.
ಹಾಂ, ಆಮೇಲೆ ಕೆಲವು ಮಂದಿಗೆ ಎರಡು ಸಾವಿರ ಕಳಿಸ್ತಾರೆ, ನಮ್ಮಂಥವ್ರಿಗೆ ಏನಿಲ್ಲ, ಬರಲಿಲ್ಲ.
ಹಾಂ, ನಮಗೆಲ್ಲ ಏನೂ ಬರಲಿಲ್ಲ ಅದೆಲ್ಲ.
ರೇಷನ್ ಕಾರ್ಡ್ ಇಲ್ಲ, ಏನಿಲ್ಲ ಅಂತಾರೆ.
ಹಾಂ, ರೇಷನ್ ಕಾರ್ಡ್ ಇಲ್ಲ ನಮ್ಗೆ, ಬಿ ಪಿ ಎಲ್ ಇಲ್ಲ, ಎ ಪಿ ಎಲ್ ಯಾವ ಯಾವುದೂ ಅನುಕೂಲ ಇಲ್ಲ ನಮಗೆಲ್ಲ.
ಯಾವೂ ಇಲ್ಲ ನಮ್ಗೆ ಅನುಕೂಲ.
ಈ ವರ್ಷ ಹಾಲಿನ ದರ ಎಷ್ಟು ಒಂದು ವರ್ ಈಗ ಆರು ತಿಂಗ್ಳ್ದಾಗ ಎರಡು ಸಲ ದರ ಏರಿಸಿದ್ರೆ ಏನು ಮಾಡ್ಬೇಕು?
ಹೆಚ್ಚಿಗೆ ಮಾಡ್ಕೋಬೇಡ ಅಂತ ಹೇಳುದು, ಮಾಡಬ್ಯಾಡ್ರಿ ಅಂತ ಹೇಳುದು ಅಟ್ಟ. ಹಾಂ, ಹೆಚ್ಚಿಗೆ ಏನೂ ಮಾಡಬ್ಯಾಡ್ರಿ ಅಂತ ಹೇಳುದು.
ಅದೇನು ಹಾಲು ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟಿದ್ದು ಒಬ್ರಿಗೆ ಚಹಾಕ್ಕೆ ಸಹಿತ ಆಗೋದಿಲ್ಲ ಅದು. ಹಾಲದು ಕೊಟ್ಟಿರೋದು ಜಾಸ್ತಿ ಕೊಟ್ಟಿರೋದು ಒಂದು ಒಂದು ಲೋಡ್ ಒಂದು ಕಪ್ ಚಹಾಕ್ಕೆ ಸಹಿತ ಹಾಲು ಜಾಸ್ತಿ ಇಲ್ಲ ಅದು.
ನನ್ನ ಹೆಸರು ಸುನಂದಾ ಕುಲಕರ್ಣಿ. ಬೆಲೆ ಏರಿಸಬಾರ್ದು ಪದೇ ಪದೇ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಎಲ್ಲರಿಗೂ ತ್ರಾಸ ಆಗ್ತದೆ. ಇಲ್ಲೇ ಏರಿಸಿ ತೊಗೊಂಡು ಬಂದು ಅಲ್ಲಿ ಭಾಗ್ಯಲಕ್ಷ್ಮಿ ಕೊಟ್ಟೆ, ಬಸ್ ಫ್ರೀ ಕೊಟ್ಟೆ, ಇಂಥವೆಲ್ಲ ಮಾಡ್ತಾರಲ್ಲ, ಅದು ನ ನಡರಾಶಿ ಜನಕ್ಕೆ ಹೊಡೆತ ಬೀಳ್ತದೆ ಅದು. ಅದಕ್ಕೆ ಯಾವುದನ್ನು ಏರಿಸಬಾರ್ದು ಅಂತ ನಾ ಹೇಳ್ತೀನಿ. ಫ್ರೀ ಮಾಡೋದನ್ನ ಬಂದ್ ಮಾಡಂತ ಹೇಳ್ರಿ. ಯಾವ್ದು ಫ್ರೀ ಅದ ಅದನ್ನೆಲ್ಲ ಬಂದ್ ಮಾಡ್ಬೇಕು ಗೌರ್ಮೆಂಟ್, ಇಟ್ಕೋಬಾರ್ದು ಅದನ್ನ ಯಾವುದನ್ನು.
ಫ್ರೀಯಿಂದ ಅನುಕೂಲ ಆಗೇ ಇಲ್ವಾ?
ಹಾಂ, ಆಗೇ ಇಲ್ಲ, ಆಗೇ ಇಲ್ಲ, ಆಗೇ ಇಲ್ಲ.
ನಮಗೆಲ್ಲಿ ಏನು ಅನುಕೂಲ?
ಫ್ರೀಯಿಂದ ಯಾವುದೂ ಅನುಕೂಲ ಆಗಿಲ್ಲ. ಅಡ್ಡಾಡೋರ್ಗೆ ಅನುಕೂಲ ಆಗ್ಯದ, ಆದ್ರೆ ವೃದ್ಧರಿಗೆ, ಸ್ಕೂಲ್ ಹುಡ್ರಿಗೆ, ಹೀಗೆಲ್ಲ ಅಡ್ಡಾಡೋರಿಗೆಲ್ಲ ತ್ರಾಸದ ಅದು ಬಸ್ ಫ್ರೀ ಮಾಡಿದ್ರಿಂದ. ಆಮೇಲೆ ಬಸ್ಸುನು ಕಡಿಮೆ ಆಗ್ಯಾವ ಈಗ ಮತ್ತಿಷ್ಟು. ಇವನ್ನೆಲ್ಲ ಫ್ರೀ ಮಾಡೋದನ್ನ ಬಂದ್ ಮಾಡಿ ಮೊದ್ಲು ಹೆಂಗಿತ್ತು ಹಂಗೆ ಮಾಡಿಕೊಟ್ರೆ ಅನುಕೂಲ ಆಗ್ತದೆ ಎಲ್ಲರಿಗೂ.
ಬೆಲೆ ಏರಿಕೆ ಯಾಕೆ
ಕೊಡ್ತೇನೆ. ಬೆಲೆ ಏರಿಸ್ಬೇಡ್ರಿ ಅಂತ ಹೇಳ್ತೀನಿ. ಬೆಲೆ ಯಾವುದನ್ನು ಏರಿಸ್ಬೇಡ್ರಿ, ಆದ್ರೆ ಜನಕ್ಕೆಲ್ಲ ಹೆಲ್ಪ್ ಆಗೋಂಗೆ ಮಾಡಿರಿ. ನಡರಾಶಿ ಜನಕ್ಕಾತು, ಪ್ರತಿಯೊಬ್ರಿಗಾತು ಅನುಕೂಲ ಆಗೋಂಗೆ ಮಾಡಿರಿ. ಆದರೆ ಒಂದು ಕಡೆ ಹೆಚ್ಚು ಮಾಡೋದು, ಇನ್ನೊಂದು ಕಡೆ ಕಡ್ಮೆ ಮಾಡೋದು, ಇನ್ನೊಂದು ಫ್ರೀ ಮಾಡೋದು, ಇದು ಬೇಡ ಅಂತ ಹೇಳ್ತೀನಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.